ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಈ ನಾವೇನು ಕಬ್ಬು ನೋಡ್ತೇವಲ್ಲ, ಈ ಕಬ್ಬ ಬೆಳವಣಿಗೆ ಕುಂಠಿತ ಏನು ಕಾರಣಪ್ಪ ಅಂತ ಹೇಳ್ಕ್ಯಾರ ನಾನು ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತಾನೆ. ನೋಡ್ತೇವಲ್ಲ, ಈಗ ನಾವೀಗ ಏನು ಕಬ್ಬು ನೋಡ್ತೇವಲ್ಲ, ಈ ಕಬ್ಬಿಗೆ ಕರೆಕ್ಟ್ ಟೈಮಿಗೆ ಹನ್ನೊಂದು ತಿಂಗಳಾಗೈತಿ. ಹನ್ನೊಂದು ತಿಂಗಳಾದ್ರೂ ಈ ಕಬ್ಬ ಪಕ್ಕ ಬೆಳವಣಿಗೆ ಆಗಿಲ್ಲ. ಇದಕ್ಕೆ ಏನು ಕಾರಣಪ್ಪ ಅಂತಂದ್ರೆ ಕಳೆನಾಶಕ. ನೋಡ್ರಿ, ಇದು ಕುಳೆ ಕಬ್ಬ. ಇದಕ್ಕೆ ಸರಿಯಾಗಿ ಗಳೆ ಹೊಡೆ ಹೊಡೆದ ಕಾರಣ, ಆಮೇಲೆ ಇದಕ್ಕೆ ಹುಲ್ಲಾಗೈತೆ ಅಂತ ಹೇಳ್ಕ್ಯಾರ. ಸತತಮಗೆ ಇಲ್ಲಿ ಮಟ ನಾಲ್ಕರಿಂದ ಐದು ಸರಿ ಕಳೆನಾಶಕ ಕೊಡತೈತಿ. ಕಳೆನಾಶಕಕ್ಕೆ ಇಫೆಕ್ಟಕ್ಕಾಗಿ ಈ ಕಬ್ಬ ಸಂಪೂರ್ಣ ಬೆಳೆ ಕುಂಠಿತಾಗೈತಿ. ಬರೇ ಮತ್ತು ನಿಮ್ಗೆ ಈ ಕಬ್ಬನ್ನು ಕಳೆನಾಶಕ ಯಾವ ಥರ ಆಹುತಿ ಆಗೈತೆ ಅಂತ ಹೇಳ್ಕ್ಯಾರ ತೋರಿಸ್ತಾನಂತ. ನಾನು ಮೊದಲನೇದಾಗಿ ಕಳೆನಾಶಕ ನಮ್ಮ ಕಬ್ಬಿಗೆ ಯಾವ ಥರ ಇಫೆಕ್ಟ್ ಅದಂತ ಕ್ಯಾರ ನಾನು ಪ್ರಾಕ್ಟಿಕಲ್ವಾಗಿ ನನ್ನ ರೈತ ಮಿತ್ರರಿಗೆ ನಾನು ತೋರ್ಸತ್ತಾನ. ಈಗ ನೋಡತ್ತೇವಲ್ಲ ನೋಡ್ರಿ, ಇದು ಕಬ್ಬ ನೋಡ್ರಿ, ಕಬ್ಬ ಇದಕ್ಕೆ ಕಳೆನಾಶಕದಿಂದ ಇಫೆಕ್ಟಿಂದ ಆಗಿ ಇದು ಮರಿ ಸಮಲ ಸರ್ವನಾಶ ಆಗೈತಿ. ಇದು ಸಿಕ್ಕಾಪಟ್ಟಿ ಮರಿ ಹೊಡತಿ, ಸಿಕ್ಕಾಪಟ್ಟಿ ಮರಿ ಹೊಡೆದಕ್ಯಾರ ಇದು ಮರಿಲ್ಲ ಸತ್ತ ಹೋಗೈತಿ. ಮತ್ತು ಇದು ಎಲ್ಲ ಸುಟ್ಟಂಗೆ ಆಗೈತಿ ನೋಡ್ರಿ. ಈ ಥರ ಆದ್ರೆ ಕಬ್ಬಿನ ಬೆಳೆನೂ ಭಾಳ ಆಗೋದಿಲ್ಲ, ಮತ್ತು ಇಳುವರಿನೂ ದ ಭಾಳ ಕುಂಠಿತ ಆಕತ್ತಂತ ಕ್ಯಾರ. ನೋಡ್ರ, ಈ ಕಬ್ಬ ತೋರಿಸ್ತಾನೆ ನೋಡ್ರಿ. ಇದು ಹನ್ನೊಂದು ತಿಂಗಳ ಕಬ್ಬ ಐತಿ ನೋಡ್ತಾರಲ್ಲ. ಇದು ಪೂರ್ತಿ ಬೆಳೆ ಭಾಳ ಕುಂಠಿತ ಆಗೈತೆ ಅಂತ ಕ್ಯಾರ ನಾ ಹೇಳತನ್. ಮತ್ತು ಇದು ನಮಗೆ ನೋಡ್ಕೊಡ ಗುರ್ತಾಗತೈತಿ ನೋಡ್ರಿ. ಮತ್ತು ಈ ಕಬ್ಬ ಏನು ಕಳೆನಾಶಕ ಆಹುತಿ ಆಗೈತಲ್ಲ, ಇದ್ರ ಗಣಿಕೆ ಎಷ್ಟಪ್ಪ ಅಂತಂದ್ರೆ ದೀಡರಿಂದ ಎರಡು ಇಂಚ ನೋಡತ್ತೇವಲ್ಲ ನೋಡ್ರಿ. ದೀಡರಿಂದ ಎರಡು ಇಂಚ್ಗೆ ಒಂದು ಗಣಿಕೆ ಐತಿ ನೋಡ್ರಿ. ಈಗ ಸದ್ಯ ಇದು ನಾವು ಕಬ್ಬು ಕಟಾವು ಮಾಡಿದ್ರೆ ಇದು ಕಬ್ಬ ಒಂದು ಎರಡರಿಂದ ಮೂರು ಪುಟ ಕಬ್ಬ ಐತಿ. ಈ ಥರಾಗಿ ನಾವು ಇಳುವರಿ ತೆಗೆದು ಅಂತಂತಂದ್ರೆ ನಮ್ಮ ವ್ಯವಸಾಯಕ್ಕೆ ಭಾಳ ಹಾನಿ ಆತಂತ ಕ್ಯಾರ ನಾ ಇದನ್ನ ಈ ವಿಷಯವನ್ನು ಹೇಳತಾನ. ಮತ್ತು ಈಗ ಎರಡನೇದಾಗಿ ನೋಡ್ರಿ, ಏನು ಕಬ್ಬು ನೋತಲ್ಲ, ಇದು ಕಬ್ಬಿನ ಹೊಲ. ಈ ಕಬ್ಬಿನ ಹೊಲಕ್ಕನ ಹಸಿಟ್ಟು ಗೊಜ್ಜಿದಂಗೆ ಆಗೈತಿ. ಇದ್ರಾಗ ಹುಲ್ಲು ಬಂತು, ಮಣ್ಣು ಬಂತು, ಎಲ್ಲ ಸಂಪೂರ್ಣ ಸುಟ್ಟಂಗೆ ಆಗೈತಿ ನೋಡ್ರಿ.
ಈ ಥರ ಆಗಿ ನಾವು ನಮ್ಮ ಹೊಲಗಳಿಗೆ ಕಸ ಆಗಿದಾವ ಅಂತ ಹೇಳ್ಕ್ಯಾರ ಹೈ ಡೋಸ್ ನಾವು ಕಳೆನಾಶಕ ಹೊಡ್ಯಾಕತ್ತೀವಿ ಅಂತಂತಂದ್ರೆ ಮೊದಲನೇದಾಗಿ ಭೂಮಿ ತನ್ನ ಫಲವತ್ತತೆಯನ್ನು ಕಳ್ಕೊತತೆ. ಎರಡನೇದಾಗಿ ಏನು ನಾವು ಬೆಳೆ ಬೆಳಿತೇವಲ್ಲ ಅದು ಬೆಳೆ ಹಾನಿ ಆಕತಿ, ಆಮೇಲೆ ಇಳುವರಿ ಬರೋದಿಲ್ಲ. ನೋಡಿರಿ, ಈ ಥರ ನಾವು ಬೆಳೆ ತೆಗೆದು ಅಂತಂತಂದ್ರೆ ನಮ್ಮ ವ್ಯವಸಾಯಕ್ಕೆ ಭಾಳ ತೊಂದರೆ ಐತಿ. ಅದಕ್ಕಾಗಿ ನಾವು ಏನು ಮಾಡಬೇಕು ಅಂತಂತಂದ್ರೆ ಆದಷ್ಟು ಮಟ್ಟಿಗೆ ನಾವೆಲ್ಲರೂ ಸೇರ್ಕೊಂಡು ಈ ಕಳೆನಾಶಕವನ್ನು ನಾವು ಕಡಿಮೆ ಮಾಡೋಣ. ಕಡಿಮೆ ಮಾಡಿದೆವು ಅಂತಂತಂದ್ರೆ ಈಗೇನಾಗೈತಲ್ಲ, ಇಂಥ ಅನಾಹುತ ತಪ್ತದಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಮತ್ತೀಗ ನಾವು ಕಬ್ಬಿಗೆ ಬಂತು, ನಾವು ಉಳ್ಕಿದ ಪೀಕಿಗಳನ್ನ ಕಳೆನಾಶಕ ಹೊಡಿತೇವೆ. ಕಳೆನಾಶಕ ಹೊಡಿತೇವಲ್ಲ, ಕಳೆನಾಶಕ ಹೊಡಿದ್ರಿಂದನ ಮತ್ತು ಬೆಳೆ ಸಮಲ್ ಹೆಲ್ ಹೆಲ್ದಿ ಇರೋದಿಲ್ಲ. ನೋಡಿರಿ, ನೋಡ್ತಾರಲ್ಲ, ಈ ಕಬ್ಬಿನೊಳಗೆ ಒಟ್ಟ ಪತ್ರ ಹರಿತನೂ ಇಲ್ಲ. ಪತ್ರ ಹರಿತ ಅಂತಂದ್ರೆ ಹಸುರು ಅನ್ನೋದನ್ನ ಭಾಳ ಅಪರೂಪ. ಇದೆಲ್ಲ ಪೂರ್ತಿ ಏನಾಗೈತೆ ಅಂತಂತಂದ್ರೆ ನೋಡಿರಿ, ಇದೆಲ್ಲ ಚೊಕ್ಕೆಲ್ಲ ರೋಗ ಬಿದ್ದಂಗೆ ಆಗೈತಿ. ಇದಕ್ಕೆ ಏನು ಕಾರಣಪ್ಪ ಅಂತಂದ್ರೆ ಇದಕ್ಕೆ ನಮಗೆ ಕಳೆನಾಶಕ. ನೋಡಿರಿ, ಕಳೆನಾಶಕ ನಾವು ಹೈ ಡೋಸ್ ಹೊಡ್ಯಾಕತ್ತೀವಿ ಅಂತಂತಂದ್ರೆ ನಮ್ಮ ಪೈರು ಈ ಥರ ಆಗ್ಯಾಕತಿ. ಮತ್ತು ಇನ್ನೊಂದು ನಾನು ರೈತ ಮಿತ್ರ ನಾ ಏನು ಹೇಳ್ತಂತಂದ್ರೆ, ಈಗೇನು ಕಬ್ಬು ನೋಡತ್ತಾವಲ್ಲ, ಈ ಕಬ್ಬಿನ ತೋಟದೊಳಗೆ ನಾನು ಮೊಣಕಾಲ ಮಟನೂ ಹಡ್ಡಿ ಹೊಡಿದೀನಿ. ಇದ್ರಾಗ ನಮಗೆ ನೋಡಾಕ ಒಂದು ಎರಿ ಹುಳನೂ ಕ ಸಿಗುವತ್ತ. ಅಲ್ಲಿ ಮಟನ ಭೂಮಿ ಏನಾಗೈತಪ್ಪ ಅಂತಂತಂದ್ರೆ, ಈಗ ನಾವು ಹಸಿಟ್ಟು ಸುಡಿದಾಗ ಭೂಮಿ ಯಾವ ಥರಾಗಿ ಹಾಡಾಗಿರ್ತೈತಲ್ಲ ಆ ಥರಾಗಿ ಹಾಡು ಆಗೈತಿ ಮತ್ತು ಸಿಕ್ಕಾಪಟ್ಟೆ ಗಟ್ಟಿ ಆಗೈತಿ. ಇದಕ್ಕೆಲ್ಲ ಕಾರಣ ಕಳೆನಾಶಕ ನಾವು ಪದೇ ಪದೇ ಹೊಡಿದ್ರಿಂದನ ಎರೆಹುಳೆಲ್ಲ ಸರ್ವನಾಶ ಆಗಿದಾವ ಅಂತ ಹೇಳ್ಕ್ಯಾರ. ನಾನು ಇದನ್ನು ಸ್ವಂತ ಪ್ರಾಕ್ಟಿಕಲ್ ಮಾಡಿಕ್ಯಾರ ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನು ನಾನು ಹೇಳ್ತಾನೆ. ನನ್ನ ರೈತ ಮಿತ್ರರಿಗೆ ನಾ ಇನ್ನೊಂದು ಏನು ಹೇಳ್ತಂತಂದ್ರೆ, ನಾನು ಪ್ರಾಕ್ಟಿಕಲ್ ಮಾಡೋ ಸಂಬಂಧಾಗಿ ಒಂದಷ್ಟು ಹೊಲ ನಾನು ಹುಳ್ಳಿಗೆ ಬಂತು, ಆಮೇಲೆ ಶೇಂಗಾಕ್ಕೆ ಬಂತು, ಕಬ್ಬಿಗೆ ಬಂತು, ಕಳೆನಾಶಕ ಹೊಡೆದನು. ಎಷ್ಟು ಇವನ್ನೆಲ್ಲನೂ ಒಂದು ಹತ್ತು ಹತ್ತು ಗುಂಟೆ ಕಳೆನಾಶಕ ಹೊಡೆದನು. ನಂತರ ಒಂದಷ್ಟು ಭೂಮಿ ನಾನು ಕಳೆನಾಶಕ ಹೊಡೆದನೇ ಇಲ್ಲ. ಈಗ ಕಳೆನಾಶಕ ಹೊಡೆದದ್ದಕ್ಕೆ ಮತ್ತು ಕಳೆನಾಶಕ ಹೊಡ್ಲಿದ್ದಕ್ಕೆ ಆಮೇಲೆ ಇಳುವರಿದೊಳಗೆ ಭಾಳ ಬಂಪರ್ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ಹೇಳ್ತಾನೆ. ಈಗ ನಾವು ಕಳೆನಾಶಕ ಹೊಡಿತೇವಲ್ಲ, ಕಳೆನಾಶಕ ಹೊಡೆದ ಭೂಮಿಕ್ಕಿಂತ ಏನು ನಾವು ಹದಸಿರಿ ಗಳೆ ಹೊಡೆದ ಕಳೆ ತೆಗೆದ ಏನು ನಾವು ಎಲ್ಲ ಕಳೆನಾಶಕ ಇಲ್ಲ ಏನು ಮಾಡಿದ್ವಲ್ಲ ಆ ಪೀಕ ಈ ಕಳೆನಾಶಕ ಹೊಡೆದಕ್ಕಿಂತ ಮೂರು ಡಬಲ್ ಇಳುವರಿ ಹೆಚ್ಚು ಬಂದತ್ತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳ್ತಾನೆ.
ಅದಕ್ಕಾಗಿ ನಾನು ರೈತ ಮಿತ್ರನಾಗ ಏನು ಹೇಳ್ತಾ ಅಂತಂದ್ರೆ, ನಾವು ಕಳೆನಾಶಕ ಉಪಯೋಗ ಮಾಡ್ಕೋಣ, ಆದ್ರೆ ಎಷ್ಟು ಒನ್ ಟೈಮ್. ಯಾಕಂತಂದ್ರೆ ಅತಿವೃಷ್ಟಿ ಮಳೆಯಾಗಿ ಆಮೇಲೆ ಲೇಬರ್ ಸಿಗೋ ಕಾರಣ ಹುಲ್ಲಾಗೋದು ಸಹಜನ. ಅದಕ್ಕಾಗಿ ನಾವು ಹುಲ್ಲಾಗೈತಂತ ಹೇಳ್ಕ್ಯಾರ ಪದೇ ಪದೇ ಕಳೆನಾಶಕ ಹೊಡೆಯೋದು ಬೇಡ. ನೋಡಿರಿ, ನಾವು ಏನು ಮಾಡೋಣ ಅಂತಂತಂದ್ರೆ, ಪೈಲ ನಾವು ಎಲ್ಲ ಗಳೆದ ಮುಖಾಂತರವಾಗಿ ನಾವು ಕಳೆ ನಿರ್ಮೂಲನೆ ಮಾಡೋಣ. ಆಮೇಲೆ ಉಳ್ದಕ್ಕೆ ಹೈ ಡೋಸ್ ಕಳೆನಾಶಕ ನಾವು ಯಾವಾಗ ಹೊಡಿಯೋದು ಬೇಡ. ಹೈ ಡೋಸ ಕಳೆನಾಶಕ ಹೊಡೆಯೋದ್ರಿಂದ ಭಾಳ ಎಫೆಕ್ಟ್ ಐತಿ. ಅದಕ್ಕಾಗಿ ಕಡಿಮೆ ಡೋಸ್ ಇದ್ದಾಗ ನಾವು ಕಳೆನಾಶಕ ತೊಗೊಂಡ್ಕ್ಯಾರ ನಾವು ಬೆಳೆಗಳಿಗೆ ಅದು ಏನು ಒಂದು ಟೈಮ್ ನಾವು ಹೊಡೆದವು ಅಂತಂತಂದ್ರೆ ಏನು ಎಫೆಕ್ಟ್ ಆಗೋದಿಲ್ಲ. ನಾವು ಪದೇ ಪದೇ ಕಳೆನಾಶಕ ಹೊಡ್ಯಾಕತ್ತೀವಪ್ಪ ಅಂತಂದ್ರೆ ಈ ಥರ ಆಕತಿ. ಅದಕ್ಕಾಗಿ ನಾನು ರೈತ ಮಿತ್ರನಾಗ ಏನು ಹೇಳ್ತಂತಂದ್ರೆ, ಕಳೆನಾಶಕ ಹೊಡಿಲೇನೂ ನಿರ್ವಾಣವಿಲ್ಲ. ನಾವು ಕಳೆನಾಶಕ ಹೊಡಿಯೋಣ, ಆದ್ರೆ ಕಡಿಮೆ ಡೋಜಿದ್ದ ಕಳೆನಾಶಕ ಹೊಡಿಯೋಣ ಮತ್ತು ಕಸ ಎಳಕಿರ್ತ ಹೊಡಿಯೋಣ. ಒಮ್ಮೆ ನಾವು ಕಳೆನಾಶಕ ಹೊಡೆದೆವು ಅಂತಂತಂದ್ರೆ ಅದು ಅಷ್ಟೇನ ಪರಿಣಾಮ ಬೀರೋದಿಲ್ಲ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ನಮ್ಮ ಬೆಳೆಗಳಿಗೆ ಹೈ ಡೋಸ ಕಳೆನಾಶಕ ಹೊಡೆದು ಬೇಡ. ನಾರ್ಮಲ್ ಕಳೆನಾಶಕ ಹೊಡೆದಕ್ಯಾರ ನಮ್ಮ ಭೂಮಿಯನ್ನು ಕಾಪಾಡೋಣ ಮತ್ತು ಇಳುವರಿ ಹೆಚ್ಚು ತಕ್ಕೋಣ ಅಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.